ಹಲೋ ಗೃಹಲಕ್ಷ್ಮಿ ಮಹಿಳೆಯರೇ, welcome back to Jana Samaya YouTube channel. 2000 ರೂಪಾಯಿ ಹಣ ಇನ್ನೂ ಕೂಡ ನಮಗೆ ಬಂದಿಲ್ಲ, ಬೇರೆ ಎಲ್ಲ ಜಿಲ್ಲೆಗೆ ಹಣ ಬಿಡುಗಡೆ ಅಂತ ನೀವು ಕಾಯ್ತಾ ಇದ್ರಿ ಅಲ್ವಾ? ಸೊ ಫೈನಲಿ ನಿಮಗೂ ಕೂಡ ಗುಡ್ ನ್ಯೂಸ್ ಬಂದಿದೆ. ಇವತ್ತು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗ್ತಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳೋಕ್ಕಿಂತ ಮುಂಚೆ ಇವತ್ತು ಹಣ ಬಂದಿರೋ ಒಂದೆರಡು ಸ್ಕ್ರೀನ್ಶಾಟ್ ಹಾಕ್ಬಿಡ್ತೀನಿ. ಯಾಕಂದರೆ ನಿಮಗೆ ನಂಬಿಕೆ ಬರಬೇಕಲ್ವಾ, ವಿಡಿಯೋ ನೋಡಿದ್ಮೇಲೆ ಹೌದು ಇವತ್ತು ಹಣ ಹಾಕಿದ್ದಾರೆ ಅನಿಸ್ಬೇಕು ಅಂದರೆ ನಿಮ್ಗೆ ಫಸ್ಟು ಪ್ರೂಫ್ ಹಾಕಬೇಕು. ಸೊ ನಾನು ಪ್ರೂಫ್ ಹಾಕ್ಬಿಡ್ತೀನಿ ನೋಡಿ. ನೋಡಿ, ಹೊಸದಾಗಿ ಯಾವ ಜಿಲ್ಲೆಗೆ ಹಣ ಬಂದಿದೆ ಅನ್ನೋದ್ರ ಜೊತೆಗೆ ಇವತ್ತು 14ನೇ ತಾರೀಕಲ್ವಾ, 14/8/2025. ಇವತ್ತು ಮಧ್ಯಾಹ್ನ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಜೊತೆಗೆ ಇನ್ನೂ ಒಂದು ಸ್ಕ್ರೀನ್ಶಾಟ್ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಅಮೌಂಟು ಬಂದಿರುವಂಥದ್ದು. ಹಾಗಿದ್ರೆ ಹೊಸದಾಗಿ ಯಾವ ಯಾವ ಜಿಲ್ಲೆಗಳಿಗೆ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಮ್ಮ ಜಿಲ್ಲೆಗಳಿಗೆ ಯಾಕೆ ಬಂದಿಲ್ಲ? ಈಗ ನೋಡಿ, ಬಹಳಷ್ಟು ಜಿಲ್ಲೆಗಳಿಗೆ ಹಣ ಹೋಗಿದೆ, ಆದರೆ ನಿಮ್ಮ ಜಿಲ್ಲೆ ಹೆಸರೇ ಬಂದಿರೋದಿಲ್ಲ. ಹಾಗೆ ಬೇರೆ ಇದೇ ಜಿಲ್ಲೆಯಲ್ಲಿ ನೀವು ಇರ್ತೀರಾ, ಬೇರೆಯವರೆಲ್ರಿಗೂ ಅಮೌಂಟ್ ಬಂದಿದೆ, ನನಗೆ ಮಾತ್ರ ಯಾಕೆ ಬಂದಿಲ್ಲ ಅಂತ ಕೂಡ ನಿಮಗೆ ಡೌಟ್ ಇರುತ್ತೆ. ಆ ಎಲ್ಲ ಡೌಟ್ಸ್ಗಳಿಗೆ ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದೀರಾ ಅಂದರೆ ಪಕ್ಕಾ ಜೆನ್ಯೂನ್ ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 100% ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ, ಯಾವುದೇ ರೀತಿ ಸುಳ್ಳು ಮಾಹಿತಿ ಅಂತೂ ಖಂಡಿತವಾಗ್ಲೂ ಇರೋದಿಲ್ಲ, ಓಕೆನಾ? ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಬೆಳಗ್ಗೆಯಿಂದನೇ ಹಣ ಬಿಡುಗಡೆ ಆಗ್ತಾ ಇದೆ. ಬೆಳಗ್ಗೆ 11 ಗಂಟೆಯಿಂದನೇ ಯಾರ್ಯಾವ ಜಿಲ್ಲೆಗಳಿಗೆ ಪೆಂಡಿಂಗ್ ಇದೆಯೋ ಆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ಬಟ್ ಇನ್ನೂ ಕೆಲವು ಜಿಲ್ಲೆಗಳಿಗೆ, ಮೈಸೂರು, ಕೊಡಗಾಗಿರಬಹುದು, ಈ ಥರ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಸ್ಟಾರ್ಟ್ ಆಗೇ ಇಲ್ಲ. ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ರಿಸೀವ್ ಆಗ್ತಾ ಇದೆ ಇವತ್ತು ಅಂತ ನೋಡೋದಾದರೆ ನೋಡಿ, ವಿಜಯನಗರ ಡಿಸ್ಟಿಕ್ಕು, ಚಾಮರಾಜನಗರ, ಚಿತ್ರದುರ್ಗ, ಬೆಂಗಳೂರು, ದಕ್ಷಿಣ ಕನ್ನಡ, ಬಳ್ಳಾರಿ, ತುಮಕೂರು, ಉಡುಪಿ, ಬಾಗಲಕೋಟೆ, ಬೆಳಗಾವಿ, ಶಿವಮೊಗ್ಗ, ಉತ್ತರ ಕನ್ನಡ, ಧಾರವಾಡ, ಮಂಡ್ಯ, ಚಿಕ್ಕಬಳ್ಳಾಪುರ, ರಾಮನಗರ, ಕಲಬುರಗಿ ಹಾಗೂ ಯಾದಗಿರಿ ಈ ಜಿಲ್ಲೆಯವರಿಗೆ ಹಣ ಬರ್ತಾ ಇದೆ ಅನ್ನೋ ಒಂದು ಅಪ್ಡೇಟ್ಗಳು ಸಿಕ್ಕಿದೆ. ಟೋಟಲ್ ಆಗಿ 20 ಜಿಲ್ಲೆಗೆ, ನಿನ್ನೆ 16 ಜಿಲ್ಲೆ ಆಯಿತು, ಈಗ ಇವತ್ತು ಎಕ್ಸ್ಟ್ರಾ 4 ಜಿಲ್ಲೆ, ಒಂದು ಕಲಬುರಗಿ, ಮತ್ತೊಂದು ಯಾದಗಿರಿ ಹಾಗೆ ಹಾವೇರಿ, ಒಟ್ಟು 20 ಜಿಲ್ಲೆಗೆ ಹಣ ಬಿಡುಗಡೆ ಆರಂಭ ಆಗಿದೆ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಬೆಂಗಳೂರು ನಗರ ಆಗಿರಬಹುದು, ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಚಾಮರಾಜನಗರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಬಳ್ಳಾರಿ, ತುಮಕೂರು, ಚಿಕ್ಕಬಳ್ಳಾಪುರ, ಮಂಡ್ಯ, ಧಾರವಾಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಬಾಗಲಕೋಟೆ, ಯಾದಗಿರಿ, ಕಲಬುರಗಿ, ಹಾವೇರಿ, ಒಟ್ಟು 20 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ರಿಸೀವ್ ಆಗಿದೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಾನು ಅದಕ್ಕೋಸ್ಕರ ನಿಮಗೆ ಹಣ ಬಂದಿರೋ ಸ್ಕ್ರೀನ್ಶಾಟ್ಗಳು ಕೂಡ ಹಾಕಿದ್ದೀನಿ. ಈಗಾಗಲೇ 15ನೇ ತಾರೀಕಿಂದ ಕೂಡ ಹಣ ಬರ್ತಾ ಇದೆ. 12ನೇ ತಾರೀಕು ಬಂದಿದೆ, 13ನೇ ತಾರೀಕು ಕೂಡ ಹಣ ಅಮೌಂಟ್ ರಿಸೀವ್ ಆಗಿದೆ. ಅದ್ರ ಜೊತೆಗೆ ನಿನ್ನೆ ಕೂಡ ಸಾಕಷ್ಟು ಜನಕ್ಕೆ ಅಮೌಂಟ್ ರಿಸೀವ್ ಆಗಿದೆ. ನಿನ್ನೆ ರಾತ್ರಿವರೆಗೂ ಕೂಡ ಅಮೌಂಟು ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟೊಂದು ಸ್ಕ್ರೀನ್ಶಾಟ್ಗಳಿದ್ದಾವೆ, ಅದನ್ನೆಲ್ಲ ಕೂಡ ನಾನು ನಿಮ್ಗೆ ಹಾಕಿದ್ದೀನಿ. ಯಾಕಂದರೆ ನಿಮಗೂ ಕೂಡ ಒಂದು ನಂಬಿಕೆ ಬರಬೇಕು, ಹಣ ಬಿಡುಗಡೆ ಆಗಿದೆ, ನಮಗೂ ಕೂಡ ಬರುತ್ತೆ ಅಂತ ಅನಿಸ್ಬೇಕು. ಸುಮಾರು ಜನಕ್ಕೆ ಅನಿಸುತ್ತೆ, ಎಷ್ಟೊಂದು ಜನಕ್ಕೆ ಬಂದಿದೆ, ನನಗೆ ಯಾಕಪ್ಪ ಹಣ ಬಂದಿಲ್ಲ, ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತ. ಏನು ವರಿ ಮಾಡಬೇಡಿ, ಯಾಕಂದರೆ ಪ್ರತಿ ಸಲ ಹೇಳ್ದಂಗೆ ಹಣ ಬಿಡುಗಡೆ ಆಯಿತು ಅಂದರೆ ಜಮಾ ಆಗೋದಕ್ಕೆ ಸುಮಾರು ಒಂದು ವಾರ ಅಥವಾ 15 ದಿನ ಬೇಕೇ ಬೇಕಾಗುತ್ತೆ. ಎರಡನೇ ಹಂತದ ಹಣ ಈಗಷ್ಟೇ ಸ್ಟಾರ್ಟ್ ಮಾಡಿದ್ದಾರೆ, ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದಾದಮೇಲೆ ಮೂರನೇ ಹಂತದಲ್ಲಿ ಮತ್ತೊಂದಷ್ಟು ಜಿಲ್ಲೆಗಳಿಗೆ ಹಾಕ್ತಾರೆ, ನಾಲ್ಕನೇ ಹಂತದಲ್ಲಿ ಬಾಕಿ ಉಳಿದಿರೋ ಜಿಲ್ಲೆಗಳಿಗೆ ಹಾಕ್ತಾರೆ. ಬೇರೆ ಯಾರಿಗೋ ಬಂದಿದೆ, ನಮಗಿನ್ನೂ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಕಾಯಬೇಕು ಅಷ್ಟೇ, ಬೇರೆ ಏನು ಆನ್ಸರ್ ಇಲ್ಲ ನಿಮಗೆ.
ಹೇಳಿದ್ನಲ್ಲ, ಈಗ ಒಂದೊಂದು ಫೈಲ್ಗಳು ಮೂವ್ ಆಗಬೇಕು, ಅದಾದಮೇಲೆ ನಿಮ್ಮ ಅಕೌಂಟ್ಗಳಿಗೆ ಹಣ ಬರಬೇಕು. ಅಕ್ಕಪಕ್ಕದವ್ರದ್ದು ಬೇಗ ಮೂವ್ ಆಗುತ್ತೆ, ನಿಮ್ಮದು ಬೇಗ ಮೂವ್ ಆಗಿರೋದಿಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದನ್ನ ಹೊರತುಪಡಿಸಿದ್ರೆ ನಿಮಗೂ ಕೂಡ ಹಣ ಬರುತ್ತೆ. ಇವತ್ತು ಹೊಸದಾಗಿ ಯಾದಗಿರಿ, ಕಲಬುರ್ಗಿ, ಹಾವೇರಿ ಒಟ್ಟು 4 ಜಿಲ್ಲೆಯವರೆಗೆ ಹಣ ರಿಸೀವ್ ಆಗಿದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ಮತ್ತೊಂದು ಸಲ ಕೂಡ ನಿಮಗೆ ಹಣನ ಬಂದಿರೋ ಸ್ಕ್ರೀನ್ಶಾಟ್ ಹಾಕ್ತೀನಿ. ನಾನು ಕೊಟ್ಟಿರೋ ಜೆನ್ಯೂನ್ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2000 ರೂಪಾಯಿ ಅಷ್ಟೇ ಹಣ ಹಾಕಿದ್ದಾರೆ, 4000 ರೂಪಾಯಿ ಯಾರೂ ಹಾಕಿಲ್ಲ. ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ 4000 ರೂಪಾಯಿ ಬಂದಿದೆ, 6000 ರೂಪಾಯಿ ಬಂದಿದೆ, ಒಟ್ಟಾರೆಯಾಗಿ 21, 22, 23 8000 ಬಂದ್ಬಿಟ್ಟಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರೆಲ್ಲ ಸುಳ್ಳು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಜಸ್ಟ್ ವ್ಯೂಸ್ ಪರ್ಪಸ್ಗೋಸ್ಕರ ಪ್ರತಿದಿನ ಸುಳ್ಳು ಮಾಹಿತಿಯನ್ನು ತಿಳಿಸ್ಕೊಡ್ತಿದೆ. ಯಾರಿಗೂ ಕೂಡ 4000 ಹಾಕಿಲ್ಲ, ಎಲ್ಲರಿಗೂ ಕೂಡ 2000 ಹಾಕಿದೆ. ಇನ್ನು ಮಿಕ್ಕಿದ್ದೆಲ್ಲ ಗಣೇಶ ಹಬ್ಬಕ್ಕೆ ಹಾಕ್ತಾರೇನೋ ನೋಡಬೇಕು. ನಮ್ಮ ಗೌರ್ಮೆಂಟ್ ಅವ್ರು ಹಾಗೆ ಅಲ್ವಾ ಮಾಡೋದು, ಹಬ್ಬ ದೇವರು ಇದ್ದಾಗ ಗೃಹಲಕ್ಷ್ಮಿ ಹಣ ಹಾಕ್ತಾರೆ, ಅದಾದಮೇಲೆ ತಿಂಗಳಾನ್ಗಟ್ಲೆ ಗ್ಯಾಪ್ ಉಳ್ಕೊಳ್ಳುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ಕೂಡ ಎಲ್ರಿಗೂ ಜಮೆನೇ ಆಗಿಲ್ಲ. ಇದಾದ ನಂತರ ಗಣಪತಿ ಹಬ್ಬ ಬರುತ್ತಲ್ವ, ಗಣಪತಿ ಹಬ್ಬಕ್ಕೆ ಬಾಕಿ ಉಳಿದಿರೋ ಜಿಲ್ಲೆಗಳಿಗೆ ಅಥವಾ ಬಾಕಿ ಉಳಿದಿರೋ ಕಂತುಗಳನ್ನ ಬಿಡುಗಡೆ ಮಾಡ್ತಾರೇನೋ ಕಾದು ನೋಡಬೇಕು. ಸದ್ಯಕ್ಕೆ 20 ಜಿಲ್ಲೆಯವರಿಗೆ ಇವತ್ತು ಬೆಳಗ್ಗೆ ನಂತರದಿಂದನೇ ಹಣ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಿಮಗೇನಾದರೂ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಬರುತ್ತೆ, ವಿತಿನ್ 2-3 ಡೇಸಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದೊಂದೇ ರಿಕ್ವೆಸ್ಟು, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you for watching friends.